ಎಲ್ಲ ಒಂದೇ, ಹಿಂದೂ ಮುಸ್ಲಿಂ ಎರಡು ಅಣ್ಣ ತಮ್ಮ ಇದ್ದಂಗೆ.
ವ್ಯವಸ್ಥೆ ಮಾಡಿಕೊಟ್ಟು ಏನು ಭೇದ ಭಾವ ಇಲ್ದಂಗೆ ಎಲ್ಲರೂ ನಮ್ಮವರಪ್ಪ ಅಂಬಂಗೆ ಅವರು ತಮಗೆ ತಮ್ಮ ಮನೆಗೆ ನಮಗೆ ವಸತಿ ಕೊಟ್ಟು ನೋಡ್ಕೊಂಡ್ರು.
ಜಾತಿ ಯಾವ ಜಾತಿ ಅನ್ನಂಗಿಲ್ರಿ, ಎಲ್ಲಾ ಜನನು ಉಳ್ಕೊಂಡ್ ಹೋಗ್ತಾರ್ರಿ ಇಲ್ಲಿ.
ಹಿಂದೂಗಳು ಮುಸಲ್ಮಾನರು ಜಾತಿ ಭಾವನೆಗಳಿಲ್ಲದೆ, ಧರ್ಮ ಭಾವನೆ ಇಲ್ಲದೆ ಇಲ್ಲಿ ಯಾವ ಆತನನ್ನು ದೈವವಾಗಿ ಒಪ್ಕೊಂಡು ಆತನನ್ನು ಆರಾಧಿಸಲಾಗುತ್ತೆ.
ಈ ಯಮನೂರು ಗ್ರಾಮದ ವಿಶೇಷತೆ ಅಂತಂದ್ರೆ benne halla. benne halla ವಿಶೇಷವಾಗಿ ಚರ್ಮ ರೋಗವನ್ನ ಗುಣವಾಗಿಸುವಂತ ಔಷಧಿ ಗುಣವನ್ನ ಹೊಂದದಂತ ಇಲ್ಲಿ ಭಕ್ತರ ನಂಬಿಕೆ. ಅದು ನಿರಂತರವಾಗಿ ಯಾವತ್ತಿನಿಂದನೂ ನಡ್ಕೊಂಡು ಬಂದದ. ಇವತ್ತಿಗೂ ಕೂಡ ಭಕ್ತಾದಿಗಳು ನಿಂಬೆಹಣ್ಣು ಉಪ್ಪನ್ನ ಬಳಸಿ ಈ ಬೆಣ್ಣೆ ಹಳ್ಳಕ್ಕೆ ಬಂದು ಯಮನೂರಪ್ಪಗೆ ಭೇಟಿ ಆಗ್ಬೇಕು ಅಂದ್ರ ಮೊದ್ಲು ಇಲ್ಲಿ ಸ್ನಾನವನ್ನ ಮುಗಿಸ್ಕೊಂಡು ಹೋಗಿ ಸಕ್ಕರೆಯನ್ನ ಓದಿಸ್ತಾರ, ಕಾಯನ್ನ ಅರ್ಪಿಸಿ ಬರ್ತಾರ. ಇನ್ನು ನಿಮಗೆ ಕಾಣ್ತಾ ಇರಬಹುದು ಯಮನೂರು ಗ್ರಾಮದೊಳಗ ಕುದುರೆಗಾಡ ಟಾಂಗಗಳು ಇವತ್ತಿಗೂ ಚಾಲ್ತಿ ಒಳಗ ಅದಾವ. ಇವತ್ತಿನ ಸಂದರ್ಭದೊಳಗ ಗಾಡಿ ಕಾರುಗಳು ಎಷ್ಟೇ ಬಂದರೂ ಕೂಡ ಕುದುರೆ ಗಾಡಿಗಳ ಟಾಂಗಾಗಳಿಗೆ ಏನು ಕಡಿಮೆ ಆಗಿಲ್ಲ ಅನ್ನೋದಕ್ಕ ಯಮನೂರು ಗ್ರಾಮ ಇವತ್ತಿಗೂ ಸಾಕ್ಷಿಯಾಗಿ ನಿಲ್ತದ.
ನಾವು ಮೂವತ್ತೈದು ನಲ್ವತ್ತು ವರ್ಷ ಆಯ್ತು ಬರಕತ್ತಿ.
ಹ್ಮ್ ಹ್ಮ್ ಹ್ಮ್
ಪೂರ್ತಿ ಫ್ಯಾಮಿಲಿ ಸಮೇತ ಬರ್ತೀವಿ. ಹೋದ ವರ್ಷ ಈ ವರ್ಷ ಇಲ್ಲ ಈಗ, ಯಾಕಂದ್ರೆ ರಂಜಾನ್ ಬಂತಲ್ಲ, ಹಂಗಾಗಿ ಈಗ ನಾನು ಒಬ್ಬನ್ ಬಂದಿದ್ದೀನಿ. ಹೋದ ಸತಿನೂ ಒಬ್ಬನ್ ಬಂದಿದ್ದೆ, ಈ ಸತಿನೂ ಒಬ್ಬನ್ ಬಂದಿದ್ವಿ.
ಹ್ಮ್
rajabag sawar ಅಂತ ಹೇಳಿ ಅವ್ರ ಹೆಸರೇ ಅದು.
ಹ್ಮ್
ನಮ್ಮಪ್ಪ ಮದುವೆ ಆಗಿ ಇಪ್ಪತ್ನಾಲ್ಕು ವರ್ಷದ ಮೇಲೆ ಎಲ್ಲಿ ಎಲ್ಲ ಕಡೆ ಅಡ್ಡಾಡಿದ್ರು ಮಕ್ಕಳಾಗಿಲ್ಲ ಅಂತ ಹೇಳಿ ಇಲ್ಲಿಗೆ ಬಂದ್ಮೇಲೆ ಬೆಣ್ಣೆ ಹಳ್ದಾಗ ಮೈ ತೊಕ್ಕೊಂಡು ಹೋದ್ಮೇಲೆ ನಮ್ಮ ಅಣ್ಣ ಹುಟ್ಟಿದಾನ ಅಂತ ಹೇಳಿ ನಮ್ಮ ಅಣ್ಣ, ನಾ ಮಕ್ಕ, ನಾನು.
ಹ್ಮ್ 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 ಹಂಗೆ ಹೇಳ್ತಾರ,
ಹ್ಮ್ ಅದು ಅವಾಗಿಂದಾನು ನಮ್ಮ ಅಪ್ಪನ ಕಾಲದಾಗಿಂದಾನು ನಾವು ನಡ್ಕೊಂತಾನೆ ಬರ್ತೀವಿ.
ನಡ್ಕೊಂತ ಬಂದಿರಿ.
ಇಲ್ಲಿ ಉಳ್ಕೊಳಕ್ ಬಂದ್ರೆ ಸ್ವಲ್ಪ ಯಾತ್ರಿ ನಿವಾಸ ಕಡಿಮೆ ಅದಾವ್ರಿ. ಆಮ್ಯಾಗ ರೂಮ್ಸ್ ಅದಾವ, ಅವೆಲ್ಲ ಸಾಲಲ್ಲ, ಮಂದಿ ಜನ ಭಾಳ ಆಕತ್ತಲ್ಲ. ಹಿಂಗಾಗಿ ಊರನ್ನರೆಲ್ಲ ಒಂದಾಗಿ ಉಳ್ಕೊಳಕ್ ಜಾಗ ಕೊಟ್ಟಿರ್ತಾರೆ ಜಾತ್ರೆಗೆ. ಹಂಗೇನು ಅವ್ರಿಗೇನು ಬೇಡ ಅಂತ ಹೇಳೋಂಗಿಲ್ಲ, ಎಲ್ಲರೂ ಒಂದಾಗಿ ಇರ್ತಾರೆ ಒಂದಾಗಿ.
ಗಂಧಕ್ಕೆ ಬರ್ತೀವ್ರಿ. ಗಂಧಕ್ಕೆ ಬಂದು ಸಕ್ಕರೆ ಓದಿಸ್ಕೊಂಡು ಇಲ್ಲಿ ಒಂದಿನ ಇದ್ದು ಆತನ ದರ್ಶನ ಮಾಡ್ಕೊಂಡು ಹೋಗ್ತೀವಿ. ಬುದ್ಧಿವಂತರಿದ್ದರೆ ಯಾರು ಹೇಳೋದಿಲ್ಲ, ಯಾರಾಗಲಿ ಹೇಳೋದಿಲ್ಲ, ಎಲ್ಲ ಒಂದೇ, ಹಿಂದೂ ಮುಸ್ಲಿಂ ಎರಡು ಅಣ್ಣ ತಮ್ಮ ಇದ್ದಂಗೆ. ಹಾಂ, ಇದು ನಾವು ನಾವು ಮಾಡ್ಕೊಂಡಿದ್ರಿ. ನನ್ನ ಇಚ್ಛೆಗೆ ನಾನು ದೊಡ್ಡ, ನಿನ್ನ ಇಚ್ಛೆಗೆ ಇದು ನಾವು ಮಾಡ್ಕೊಂಡು ಭೇದ ಭಾವನೆ ಮಾಡ್ಕೊಂತ ಬಂದದ್ದು. ಮನ್ ಸಣ್ಣ ಬಸಪ್ಪನವ್ರು ಮಾಡಿದ್ದೆ ಒಂದೇ. ಹ್ಞೂ.
ನಾವು ದೂರ್ಲಿಂದ ಬಂದೀವಿ, ದೂರ್ಲಿಂದ ಬಂದವರಿಗೆ ವ್ಯವಸ್ಥೆ ಮಾಡಿಕೊಟ್ರ. ವ್ಯವಸ್ಥೆ ಮಾಡಿಕೊಟ್ಟು ಏನು ಭೇದ ಭಾವ ಇಲ್ದಂಗೆ ಎಲ್ಲರೂ ನಮ್ಮವರಪ್ಪ ಅಂಬಂಗೆ ಅವರು ತಮಗೆ ತಮ್ಮ ಮನೆಗೆ ನಮಗೆ ವಸತಿ ಕೊಟ್ಟು ನೋಡ್ಕೊಂಡ್ರು.
ಬೇರೆ ಕ್ಯಾಸ್ಟ್ ಇದ್ರು ಕೂಡ ಅವ್ರು ಏನೇ ಇರುವುದಕ್ಕೆ ಕ್ಯಾಸ್ಟ್ ಮರೆತು ನಮ್ಮ ತಮ್ಮ ಕ್ಯಾಸ್ಟ್ ಅಂತ ಆ ಜಾತಿ ಈ ಜಾತಿ ಕೇಳಿಲ್ಲ, ಎಲ್ಲರೂ ನಮ್ಮವ್ರೆ ಅಂತೇಳಿ ನೋಡ್ಕೊಂಡು.
ಕರ್ನಾಟಕದ ಎಷ್ಟು ಜನ ಅಷ್ಟ್ ಬರ್ತಾರ್ರಿ, ಎಲ್ಲಿ ಬೇಕಲ್ಲಿ ಇಳಿತಾರ. ಇಲ್ಲಿ ಬಂದ್ರುನು ಆ ಜನ ಏ ಕಿರಿಕಿರಿ ಅನ್ನಂಗಿಲ್ಲ, ಜಾಗ ಕೊಡ್ತಾರ್ರಿ, ನೀರ್ ಕೊಡ್ತಾರ್ರಿ. ಯಾಕೆ ಬಂದಿರಿ, ಯಾವ ದೇಶದಾರ ನಡ್ರಿ ಅಂತ ಇಲ್ಲಿ ಜನನು ದಬ್ಬಂಗಿಲ್ಲ. ಜಾತಿ ಯಾವ ಜಾತಿ ಅನ್ನಂಗಿಲ್ರಿ, ಎಲ್ಲಾ ಜನನು ಒಳ್ಕೊಂಡ್ ಹೋಗ್ತಾರ್ರಿ ಇಲ್ಲಿ. ಏನ್ರಿ ಎಲ್ಲಾ ಜನನು ಬೇಕಿಲ್ಲಿ, ಆ ಜನ ಈ ಜನ ಅಂತಕ್ಕದ್ದಿಲ್ಲ.
ಮುಸುಲ್ರು ಬಂದಾಗ ಬ್ಯಾಟಿ ಮಾಡ್ತಾರೆ. ನಮ್ಮ ಕುರುಬರ ಮಂದಿ ಮಾದ್ಲಿ ಅಡಿ ಮಾಡಿ ಮಾದ್ಲಿ ಅಡಿ ಕೊಡ್ತಾರೆ ರೀ. ಒಬ್ಬೊಬ್ಬರು ಬೇರೆ ಜಾತಿಯವರು ಪೇಡೆ ತಂದು ಪೇಡೆ ಹಂಚ್ತಾರೆ. ಒಬ್ಬೊಬ್ಬರು ಬ್ಯಾ ಬೀಳ್ಕೊಂಡಾರ ಕುದುರೆ ತಂದು ಬಿಡ್ತಾರೆ, ಆಕಳ ತಂದು ಬಿಡ್ತಾರೆ. ಇಷ್ಟೆಲ್ಲ ಮಾಡ್ಕೊತ ಹೊಂಟ ಹೊಂಟಾರೆ. ಅವ್ರು ಚಲೋನ ಆಗೈತೆ ಅದು.
ಲಕ್ಷ ರೂಪಾಯಿ ಜಡ್ ಇದ್ದಿದ್ದನು ತೆಗೆದ ಕ್ಯಾಸ ಪರಿಹಾರ ಮಾಡ್ತಾರ ಅವರು ರಾಜ್ಯ ಪಕ್ಷರ. ಬೆನ್ನಿ ಹಳದಾಗ ಜಳಕ ಮಾಡ್ಕೊಂಡು ಹೋದ್ರಂದ್ರ ಎಂತ ಹುಣ್ಣು ಹುರುಕು ಇದ್ದಂತ ಜಡ್ ತೆಗೆದ ಕೇಸ ಹೋಗಿತ್ತಾರ ರಾಜ್ಯ ಪಕ್ಷರ. ಉಪ್ಪು ನಿಂಬೆ ಹಣ್ಣು ತಗೊಂಡು ಬೇಡಿ ಹಾಕೊಂಡು ಹೋದ್ರ ಉಷ್ಟು ಪರಿಹಾರ ಆಗೈತಿ.
ಧಾರವಾಡ ಜಿಲ್ಲಾ navalgund ತಾಲೂಕು ವ್ಯಾಪ್ತಿಯೊಳಗೆ ಬರುವಂತ ಯಮನೂರು ಗ್ರಾಮ. ಈ ಯಮನೂರು ಗ್ರಾಮಕ್ಕೆ ಈ ಹೆಸರು ಹೆಂಗ್ ಬಂತು ಅಂತ ನಾವು ಒಂದಿಷ್ಟು ಕಣ್ಣಾಯಿಸಿದ್ರ, ಮಾರ್ಕಂಡೇಯ ಅನ್ನುವಂಥ ಋಷಿ ತಪಸ್ಸು ಮಾಡಿದಂಥ ಜಾಗ ಅಂತ ಹೇಳ್ತಾರ. ತದನಂತರ changdev, ಯಮನೂರ ಪೀರ, rajabag sawar ಅಂತ ನಾವು ಏನ್ ಕರಿತೀವಿ, ಇವತ್ತಿನ ಯಮನೂರಿನ ಒಡೆಯ ಇಲ್ಲಿ ಬಂದು ತಪಸ್ಸನ್ನ ಆಚರಿಸಿದಂತ ತಪೋಭೂಮಿ ಅಂತನೂ ಹೇಳ್ತಾರ. ಸಾವಿರಾರು ಎಮ್ಮೆಗಳು ಈ ಗ್ರಾಮದೊಳಗ ಮೇಯ್ತಿದ್ವು ಅನ್ನುವಂಥ ಕಾರಣಕ್ಕ ಈ ಊರನ್ನ ಎಮ್ಮಿಗನೂರು, ಎಮ್ಮೆಹಟ್ಟಿ, ಕ್ರಮೇಣವಾಗಿ ಯಮನೂರು, ಯಾಮಿನೂರು ಅಂತೇಳಿ ಕರಿತಾ ಬಂದ್ರು ಅಂತ ಹೇಳ್ತಾರ. ಅದ್ರ ಜೊತೆಗೆ ಯಾಮಿನ್ ಅನ್ನುವಂಥ ಶಬ್ದನೂ ಬಂತು ಒಂದು ಬರ್ತದ. ಈ ಯಾಮಿನ್ ಅನ್ನುವಂಥ ಶಬ್ದಕ್ಕ ಒಂದು ಹಿನ್ನೆಲೆ ಏನು ಅಂತಂದ್ರ, ಸೂಫಿ ಪಂಥದೊಳಗ ಬರುವಂತ ಈ ಯಾಮಿನ್ ಅನ್ನುವಂಥ ಶಬ್ದ. ಈ ಯಾಮಿನ್ ಅಂದ್ರ ಸಾವಿರಾರು ಭಕ್ತರು ಬಂದು ಬೆಣ್ಣೆ ಹಳ್ಳದೊಳಗ ಸ್ನಾನವನ್ನ ಮಾಡ್ಕೊಳ್ತಾರ. ಬೆಣ್ಣೆ ಹಳ್ಳದ ನೀರು ಆ ಚರ್ಮ ರೋಗವನ್ನ ಪರಿಹಾರ ಮಾಡುವಂತ, ನಿವಾರಣೆ ಮಾಡುವಂತ ಶಕ್ತಿಯನ್ನ, ಔಷಧಿ ಗುಣವನ್ನ ಹೊಂದ್ಯದ ಅಂತ ಹೇಳ್ತಾರ. ಯಾಮಿನ್ ಅಂದ್ರ ರೋಗ ನಿವಾರಕ ಶಕ್ತಿಯನ್ನ ಹೊಂದಿರುವಂತ ಕಾರಣದಿಂದಲೇ ಯಾಮಿನ್ ಊರು ಅಂದ್ರೆ ಯಾಮಿನೂರು, ಅದು ಕ್ರಮೇಣವಾಗಿ ಯಮನೂರು ಅಂತ ಆಗ್ಯದ ಅಂತ ತಿಳಿದು ಬರುತ್ತೆ.
Rajabag Sawar, Yamanur Peer, Yamanurappa, Changdeva ಹೀಗೆ ನಾನಾ ರೀತಿಯ ಹೆಸರುಗಳಿಂದ ಪ್ರಖ್ಯಾತಿಯನ್ನು ಪಡೆದು ಸಾಮಾನ್ಯ ಜನರ ಇಷ್ಟಾರ್ಥಗಳನ್ನು ಈಡೇರಿಸುವ ದೈವವಾಗಿ ಜನಸಾಮಾನ್ಯರು, ಶ್ರಮಿಕ ವರ್ಗದವರು ಅತ್ಯಂತ ಭಯ ಭಕ್ತಿಯಿಂದ ನಡೆದುಕೊಳ್ಳುವ ದೈವ ಈ ಯಮನೂರಪ್ಪ. ಹೋಳಿ ಹುಣ್ಣಿಮೆ ಆದ ನಂತರ ಐದು ದಿವಸದಲ್ಲಿ ಇದನ್ನು ಉರುಸನ್ನು ಆಚರಿಸಲಾಗುತ್ತದೆ. ಈತನ ಉರುಸಿನಲ್ಲಿ ವಿಶೇಷವಾಗಿ ಫಕೀರರು ಹಸಿರು, ಬಿಳಿ, ಕೇಸರಿ ಈ ನಿಶಾನೆಗಳನ್ನು ಅಂದರೆ ಜೇಂಡಗಳನ್ನು ಹಿಡಿದು, ಧ್ವಜಗಳನ್ನು ಹಿಡಿದು ಇದನ್ನು ಉರುಸನ್ನು ಅತ್ಯಂತ ಸಂಭ್ರಮದಿಂದ ಹಿಂದೂ ಮುಸಲ್ಮಾನರು ಆಚರಿಸ್ತಾರೆ. ಈತನ ತೋರು ಗದ್ದಿಗೆಗಳು ಅನೇಕ ಕರ್ನಾಟಕ ಉತ್ತರ ಕರ್ನಾಟಕದಲ್ಲಿ ಅನೇಕ ಕಡೆಗಳಿದ್ದಾವೆ. ಪ್ರಮುಖವಾಗಿ ಮಹಾರಾಷ್ಟ್ರದಿಂದ ಬಂದಿರತಕ್ಕಂಥವರು ಒಬ್ಬ ಸಂತರು. ಇವರು ಹಲವು ದಿನಗಳ ಕಾಲ ಯಮನೂರಿನಲ್ಲಿ ತಪಸ್ಸನ್ನು ಆಚರಿಸಿ ಆ ನೆಲವನ್ನು ಪುಣ್ಯ ನೆಲವನ್ನಾಗಿ ಮಾಡಿ ಹೋಗಿರ್ತಕ್ಕಂಥ ಸಂತರು. ಹಲವು ದಿನಗಳ ಕಾಲ ಅಲ್ಲಿ ತಪಸ್ಸನ್ನು ಆಚರಿಸಿದ ಸ್ಥಳ ಆಗಿದ್ದರಿಂದ ಮತ್ತು ಬೆಣ್ಣೆ ಹಳ್ಳದಲ್ಲಿ ಸ್ನಾನ ಮಾಡಿ ಆತನಿಗೆ ನಡೆದುಕೊಂಡರೆ ನಮ್ಮ ಇಷ್ಟಾರ್ಥಗಳು ಈಡೇರ್ತವೆ, ಮನ್ನ ನಮ್ಮತ್ತೆ ನಮ್ಮ ರೋಗ ರುಜಿನಗಳು ಮಾಯವಾಗ್ತವೆ ಅನ್ನುವ ದೃಢವಾದ ವಿಶ್ವಾಸ ಭಕ್ತ ಸಮೂಹದಲ್ಲಿ ಇದೆ. ಈ ಯಮನೂರು ಪೀರರ ದರ್ಗಕ್ಕೆ ಟಿಪ್ಪು ಸುಲ್ತಾನರು ಬಂದು ಹೋಗಿದ್ದಾರೆ ಮತ್ತು ಶಿವಾಜಿ ಮಹಾರಾಜರು ಕೂಡ ಬಂದು ಹೋಗಿದ್ದಾರೆ. ಮೊಹರಂ ಪರಂಪರೆಯಲ್ಲಿ ಆಚರಿಸಲ್ಪಡುವ ಅಲಮುಗಳಿದಾವಲ್ಲ, ಪಂಜಾಗಳಿದಾವಲ್ಲ, ಆ ರೂಪದಲ್ಲಿ ಈ ಯಮನೂರು ಪೀರನನ್ನು ಆರಾಧಿಸಲಾಗುತ್ತೆ. ಉತ್ತರ ಕರ್ನಾಟಕದಲ್ಲಿ ಅನೇಕ ಕಡೆ ತೋರು ಗದ್ದೆಗಳನ್ನು ನೋಡ್ಬೋದು, ಅಲ್ಲೆಲ್ಲ ಈ ಪಂಜಗಳನ್ನು ಕೂಡ ನಾವು ನೋಡಬಹುದಾಗಿದೆ. ಹಿಂದೂಗಳು ಮುಸಲ್ಮಾನರು ಜಾತಿ ಭಾವನೆಗಳಿಲ್ಲದೆ, ಧರ್ಮ ಭಾವನೆ ಇಲ್ಲದೆ ಇಲ್ಲಿ ಯಾವ ಆತನನ್ನು ದೈವವಾಗಿ ಒಪ್ಕೊಂಡು ಆತನನ್ನು ಆರಾಧಿಸಲಾಗುತ್ತೆ. ವಿಶೇಷವಾಗಿ ತಮ್ಮ ಕಷ್ಟ ಕಾರ್ಪಣ್ಯಗಳು ಕಳೆದರೆ ನಾವು ನಿಮಗೆ ದೇವರು ಮಾಡ್ತೀವಿ ಅನ್ನುವ ರೀತಿಯಲ್ಲಿ, ಅಂದರೆ ದೇವರು ಮಾಡೋದಂದರೆ ನಿಮಗೆ ಗೊತ್ತಿರುವ ಹಾಗೆ ಹೋತುಗಳನ್ನು ಬಲಿ ಕೊಟ್ಟು ಆತನನ್ನು ಸಂತೃಪ್ತಿಗೊಳಿಸ್ತಕ್ಕಂಥ ಹರಕೆಯನ್ನು ಕೂಡ ನಮ್ಮ ಭಕ್ತ ಸಮೂಹ ಕಟ್ಟಿಕೊಳ್ತಕ್ಕಂಥ ನಡೆ ಈ ಭಾಗದಲ್ಲಿದೆ. ಇವರಿಗೆ ಅದರಲ್ಲೂ ವಿಶೇಷವಾಗಿ ಶ್ರಮಿಕ ವರ್ಗ, ತಳ ಸಮುದಾಯದ ವರ್ಗ ಮತ್ತು ಮುಸಲ್ಮಾನ ವರ್ಗ ಈತನಿಗೆ ಅತಿ ಹೆಚ್ಚಾಗಿ ನಡೆದುಕೊಳ್ತಕ್ಕಂಥ ಮತ್ತು
ನಿಮ್ಮ eedina ಡಾಟ್ ಕಾಮ್ ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ ಐವತ್ತು ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಇವರ ಎಲ್ಲ ಜಾತಿ ಜನಾಂಗಕ್ಕೆ ಬೇಕಾಗಿರ್ತಕ್ಕಂಥ ದೈವ ಈ ಯಮನೂರ ಪೀರ. ಮತ್ತು ಆಮೇಲೆ ವಿಶೇಷವಾಗಿ ಇವರು ಚಾಂಗದೇವ ಪಾಶಷ್ಟಿ ಅನ್ನುವ ಗ್ರಂಥವನ್ನು ಬರೆದಿದ್ದಾರೆ ಅಂತ ಹೇಳಲಾಗುತ್ತೆ. ಮುಸಲ್ಮಾನರಿಗೂ ಹಿಂದೂಗಳಿಗೂ ಎಲ್ಲರಿಗೂ ಬೇಕಾಗಿರ್ತಕ್ಕಂಥ ಒಬ್ಬ ಮಹಾನ್ ಸಂತ ಇವರು. ನಮ್ಮ ನೆಲವನ್ನು ಭಾವೈಕ್ಯ ನೆಲವನ್ನಾಗಿ, ಈ ನೆಲವನ್ನು ಹಿಂದೂ ಮುಸಲ್ಮಾನರ ಐಕ್ಯತಾ ಭಾವನೆಯನ್ನು ಉಂಟು ಮಾಡ್ತಕ್ಕಂಥ ರೀತಿಯಲ್ಲಿ ತಾತ್ವಿಕವಾಗಿ ನಮ್ಮನ್ನು ಬೆಸೆದು, ಧಾರ್ಮಿಕವಾಗಿ ನಮ್ಮನ್ನು ಬೆಸೆದು, ಅನೇಕ ಆಚರಣೆಗಳ ಮೂಲಕ ನಮ್ಮನ್ನು ಬೆಸೆದು ಗಂಟು ಹಾಕಿ ನಮ್ಮನ್ನು ಹಿಂದೂ ಮುಸಲ್ಮಾನ ಎಂಬ ಭೇದ ಇಲ್ಲದೆ ನಮ್ಮನ್ನು ಒಂದೇ ರೀತಿಯ ಆಚರಣೆಯಲ್ಲಿ ತೊಡಗಿಕೊಳ್ಳುವಂತೆ ಮಾಡಿರ್ತಕ್ಕಂಥವರು ನಮ್ಮ yamanur peer, ಯಮನೂರಪ್ಪ, ಈ changdev. ಹಿಂದೂಗಳಿಗೂ ಮುಸಲ್ಮಾನರಿಗೂ ಬೇಕಾಗಿರ್ತಕ್ಕಂಥ yamanur peer ಅತ್ಯಂತ ಶಕ್ತಿಶಾಲಿ ದೈವವಾಗಿ ಯಮನೂರಿನಲ್ಲಿ ಎರಡು ದರ್ಗಾಗಳಿದ್ದಾವೆ, ಎರಡು ದೇವಸ್ಥಾನಗಳಿದ್ದಾವೆ. ದರ್ಗಾ ಆದ್ರೂ ತಿಳ್ಕೊಳ್ಳಿ, ದೇವಸ್ಥಾನ ಆದ್ರೂ ಒಂದೇ, ದರ್ಗಾ ಅಂದ್ರೂ ಒಂದೇ, ದೇವಸ್ಥಾನ ಒಂದೇ. ನಮಗೆ ಬೇಕಾಗಿರ್ತಕ್ಕಂತಹದ್ದು ನಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಕಳೆಯುವಂಥ ದೈವ. ಆ ದೈವ ಯಮನೂರಿನಲ್ಲಿ ನೆಲೆಸಿದ್ದು, ಅಲ್ಲಿ ಎಲ್ಲ ಜಾತಿ ಜನಾಂಗದವರು ನಡೆದುಕೊಳ್ತಾರೆ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಯಮನೂರು ಪೀರ ಉರ್ಫ್ ಚಾಂಗದೇವರು ಅಂದ್ರೆ rajabag sawar, ಹುಲಿ ಮೇಲೆ ಸವಾರಿ ಹೊರಟದಕ್ಕೆ rajabag sawar ಅನ್ನುವಂತ ಹೆಸರು ಬಂತು ಅಂತ ಹೇಳ್ತಾರೆ. ಈ rajabag sawar ದರ್ಶನಕ್ಕೆ ಹಿಂದೂ ಮುಸಲ್ಮಾನ ಭಕ್ತರು ಜಾತಿ ಮತವನ್ನ ಎಣಿಸಲಾರದೆ ಸಾವಿರಾರು ಭಕ್ತ ಜನ ದರ್ಶನಕ್ಕಾಗಿ ಬರ್ತಾ ಇರೋದನ್ನ ನೀವು ನೋಡ್ಬೋದು.
ಇರೋ ಜನರಿಗೆ ಜಾತ್ರೆಗ್ ಬರ್ತಾರಲ್ರಿ, ಅವ್ರಿಗೆ ನಾವ್ ಇರಾಕ ಅವ್ರೆಲ್ಲಾ ತಂದಿರ್ತಾರ್ರಿ. ಮಕ್ಕೋಕ್ ಜಾಗ ರೀ, ಕುಡಿಯಾಕ ನೀರು ಏನಾರ ಒಂದ್ ಬೇಕಂದ್ರ ಕೇಳಿ ಕೊಡ್ತೇವಿ. ಏನಿಲ್ರಿ, ಪಾಪ ಎಲ್ಲಾರು ಮತ್ತ್ ಜಾತ್ರೆಗ್ ಬಂದಾರ, ನಾವು ಸಹಕರಿಸ್ಬೇಕಲ್ರಿ ಅವ್ರಿಗೆ. ನಾವ್ ಇದನ್ ಮಾಡ್ತೇವ್ರಿ, ನೀರು ಬೇಕಂದ್ರ ಕೊಡ್ತೇವ್ರಿ, ಏನಾರ ಕೇಳಿದ್ರ ಕೊಡ್ತೇವ್ರಿ. ಉಳ್ದಿದ್ದೆಲ್ಲಾ ಅವ್ರ ತಂದಿರ್ತಾರ.
ಅವರು ಮನೆಯವರು ಭಾಳ ಪುಣ್ಯಾತ್ಮರು. ಊರಂಬ ಊರು ಹಂಗೆ ಅದೇ ರಜಾ ಬಸ್ ಅಂದ್ರೆ ಎಲ್ಲರಿಗೆ ಅವ್ರಿಗೆ ಭಕ್ತಿ ಐತೆ. ಬಂದವ್ರಿಗೆ ಎಲ್ಲರಿಗೆ ಸ್ಥಳ ಕೊಡ್ತಾರೆ, ಸ್ಥಾಪನೆ ಕೊಡ್ತಾರೆ, ಬೋಗಣಿಗಳು ಪೋಗಣಿಗಳು ಕೊಡ್ತಾರೆ, ಅಡುಗೆ ಮಾಡ್ಕೊಂಡು ಉಂಬಕ. ಯಮನೂರಪ್ಪನ ದಯದಿಂದ ಎಲ್ಲರೂ ಬೇಸ್ ಬಂಗಾರದಂಗೆ ಊಟ ಮಾಡಿ ನಮ್ಮ ನಮ್ಮ ಊರುಗಳಿಗೆ ನಾವು ಹೋಗ್ತೀವಿ. ಜಾತಿ ಭೇದ ಎಂಬುದಿಲ್ಲ, ಜಾತಿ ಭೇದ ಎಂಬುದಿಲ್ಲ ಎಲ್ಲರೂ. ಮತ್ತು ನಾವು ನೋಡಿದರೆ ಮುಸಲ್ಮಾನರು, ಅವರು ಎಲ್ಲ ಲಿಂಗಾಯತರು ಮಂದಿ, ಅವ್ರು ಏನು ಮಾಡಿಲ್ಲಪ್ಪ.
ಎಲ್ಲಾರು ಏನೈತಲ್ರಿ ಒಂದೇ ಥರದವಾಗೆ ಬದುಕ್ತೇವೆ. ಎಲ್ಲ ಜಾತಿಯವರು, ಹಿಂದೂ ಬಂತು, ಮುಸ್ಲಿಂ ಬಂತು, ಎಲ್ಲಾರು ಬಂತು, ಎಲ್ಲಾರು ಇದ್ರೂ ಒಂದೇ ಜಾತಿಯಾಗ ಒಂದೇ ಅಣ್ಣ ತಮ್ಮಗಳ ಕರೆಯಾಗ ನಡ್ಕೊಂತೇವ್ರಿ ನಾವಿಲ್ಲಿ. ಯಮನೂರಪ್ಪನ ವಿಚಾರ ನೋಡ್ರಿ, ಎಲ್ಲರಿಗೂ ಯಮನೂರಪ್ಪನು ಸರಿ ಸಮಾನನ ಅದಾನ. ಆ ಈಗ ಮುಸ್ಲಿಮ್ರು ಸಕ್ಕರೆ ಇದು ಮಾಡ್ತಾರ, ಆ ಹಿಂದೂಗಳು ಕಾಯಿಗೆ ಇದು ಮಾಡ್ತಾರ. ಏನಂದ್ರಿ ಯಾರ್ಯಾರು ಮಂದಿ ಅವ್ರು ಏನಂತಲ್ರಿ, ಅವ್ರ ಇದ್ರ ಮಾಡ್ಕೊಂಡು ಅವರು ಒಂದು ಇದು ಮಾಡ್ತಾರೆ. ಆದ್ರೆ ಒಟ್ಟರು ಕೂಡ ಒಂದೇ ಇದು ಮಾಡ್ಕೊಂಡು ಮಾಡ್ಕೊಂಡು ಹೊಂಟೇವ್ರಿ ಅದನ್ನ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.